ಇವತ್ತು ಮತ್ತೆ ನೋಟ್ಸ್ ತೆಗ್ಯಾಕತ್ತಾಳ. ಏ ತೆಗಿಲ್ ಬಾರಿ, ತೆಗೆದ್ರೆ ನಮ್ಗೆ ಅನುಕೂಲ ಅಲ್ಲನ. ಮುಕ್ಕಳಿಗೆ ಹಿಡ್ಕೊಂಡು ಎಲ್ಲ ನೋಟ್ಸ್ ಮಾಡಿ ಇಟ್ಕೊಂಡಿರ್ತಾಳ. ಅದನ್ನ ಮತ್ತೆ ಈಗ ಒಂದು ತೆಗೆದು ಇಟ್ಕೊಂಡ್ವಲ್ಲ, ಹಂಗೆ ಮಾಡಿಬಿಡುದು ಮತ್ತೆ. ಏನು ಪ್ಲ್ಯಾನಪ್ಪ? ಹಾಂ, ಅದೇನೋ ಅಂತಾರಲ್ಲ, ಸುಲ್ದಿರೋ ಬಳೆಯನ್ನ ಆರಾಮಾಗಿ ಗುಳುಮ್ ಅಂತ ನುಂಗುದು ನೋಡು. <laughs> ನಾವೆಲ್ಲ ಹಿಂಗಪ್ಪ. ನಡಿ ಹೋಗೋಣ. ಹಾಂ, ಹೊರಗೆ ಹೋಗ್ಬರೋಣ ನಡಿ. ಯಾಕೋ ಈ ಹಾಸ್ಟೆಲ್ ಊಟ ತಿಂದು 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 ಒಂಥರ ಬೋರಾಗೈತಿ. ಹೊರಗೆ ಹೋಗಿ ಪಾನಿಪುರಿ, ಗೋಬಿ ಮಂಚೂರಿ ತಿಂದು ಬರೋಣಂತ ನಡಿ. ನಮಗೆ ನೋಟ್ಸ್ ತೆಗಿಬೇಕನ್ನೋ ದರ್ದಿಲ್ಲ. ಅದೇನೋ ಅಂತಾರಲ್ಲ, ಎಲ್ಲ ನೋಟ್ಸ್ ಮಾಡಿಟ್ಟಿರ್ತಾಳ, ಕುಂತ್ಕೊಂಡು ಓದೋದು ಅಷ್ಟೇ ಅಲ್ಲ. <laughs> ನಡಿ ಹೋಗೋಣ, ನನಗೂ ಒಂಥರ ನಾಲಿಗೆ ಜಿಡ್ಡುಗಟ್ಟದಂಗೆ ಆಗೈತಿ. ನಡಿ ಹೋಗೋಣ. ಏ ನೀ ಸುಮ್ಮರ, ಸ್ವಲ್ಪ ಮಾತಾಡ್ತೀನಿ ಆಕಿನ. ನೈಸ್ ಮಾಡ್ಬೇಕು ಅಂದ್ರೆ ನಮ್ಮ ಮ್ಯಾಗ ಸಂಶಯ ಬರಬಾರ್ದಲ್ಲ ಆಕಿಗೆ, ಅದಕ್ಕೆ. ಪಾರ್ವತಿ, ಮತ್ತೆ ನಾವು ಹೊರಗೆ ಹೊಂಟೀವಿ, ನೀನು ಬರ್ತೀಯೇನ? ಇಲ್ಲ, ಹೋಗ್ಬರ್ರಿ, ನಾನು ನೋಟ್ಸ್ ತೆಗಿಬೇಕು. ನನಗೂ ಒಂಥರ ಅನಿಸ್ತವ, ನಿನ್ನೆ ನಿಂದು ನೋಟ್ಸ್ ಕಳೆದ ತಂದಿದ್ದಕ್ಕೆ ಒಂಥರ ಜೀವ ಮರ ಮರ ಅಂತ. ಪಾಪ ಎಷ್ಟು ಕಷ್ಟಪಟ್ಟು ರಾತ್ರಿ ಹಗಲೆಲ್ಲ ಕುಂತ್ಕೊಂಡು ಬರ್ದಿದ್ದಿ, ಎಲ್ಲಿ ಹೋತೋ ಏನವ ಪಾಪ. ಸರಿ, ನಾವು ಹೊರಗೆ ಹೋಗ್ಬರ್ತೀವಿ. ಮತ್ತು ನಿನಗೇನಾದರೂ ಪಾರ್ಸಲ್ ತೊಗೊಂಬ ಅಂದೇನ? ಹಾಂ, ತೊಗೊಂಬರ್ತೀವಂತ ಗೋಬಿ ಮಂಚೂರಿನ. ಬೇಡ, ನೀವು ಹೋಗ್ರಿ. ಮಳಿ ಬಂತಂದ್ರೆ ನಮ್ಮ ಬಟ್ಟೆ ಒಂದು ಸ್ವಲ್ಪ ತಕೊಂಬಿಡ ಪ್ಲೀಸ್. ಆ ಪಾರ್ವತಿ. ಹ್ಞೂ ಅಕ್ಕ. ಏ ಯಾರು ನೀನು? ಚೈತ್ರ ಬಾಲೆ. ಹ್ಞೂ, ಅವ್ರ ತಂಗಿ ಅನ್ಸತ್ತಿಕ್ಕಿ. ಹ್ಞೂ, ನಿಮ್ಮ ತಂಗಿನಾ? ಹ್ಞೂ ಹೌದು, ಚೈತ್ರ ಅಂತೇಳಿ PUC first year ಇಲ್ಲೇ ಹಚ್ಚ. ಓ ಹೌದಾ, ಹಾಯ್ ಹಾಯ್. ಸರಿ, ನಾವು ಬರ್ತೀವಮ್ಮ, ಬಾಯ್. <laughs> ಇದೇನ್ಲಿ ಅಲ್ಲ, ಅಕ್ಕನೂ ಗುಜುಡು ತಂಗಿನೂ ಗುಜುಡು. ಹ್ಞೂ, ಚಂದ ಐತಿ. ಆಕಿ ಮೈಯನ್ನ ಅರ್ಬಿ ನೋಡಿದೇನ, ಕಮ್ಟಿಟ್ ಕಮಟ್ ಹೊಡಿತಿದ್ದು. ಕಮಟೇಶ್ವರೀಸ್ <laughs> ನೋಡ್ಲೆ, ಈಗನೂ ಮುಕ್ಕಳೆ ಹರ್ಕೊಂಡು ಆ ನೋಟ್ಸ್ ಎಲ್ಲ ಬರೆದು ಇಟ್ಟಿರ್ತಾಳ. ಮತ್ತೆ ನಿನ್ನೆ ಹೆಂಗೆ ಎಸ್ಕೇಪ್ ಮಾಡ್ಬಿಡೋಣ ಅಂತ. <laughs> ಅಯ್ಯೋ ಗುಗ್ಗು. ಅಕ್ಕ ಆರಾಮದಿ ಇಲ್ಲ? ಆರಾಮದೀನಿ. ಅಲ್ಲಲ್ಲಿ ಹೆಂಗೆ ಬಂದಿ ನೀನು? ಓ ಅದ, ಇಲ್ಲೇ ನನ್ನ ಫ್ರೆಂಡ್ ಅವ್ರ ಅತ್ತಿ ಮನೆ ಐತಂತ, ಇಲ್ಲೇ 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 ಮಗ್ಲೇ ಐತಿ. ಆಕಿ ಹೊಂಟಿದ್ಲ, ಮತ್ತೆ ನಿಮ್ಮ ಅಕ್ಕನು ಹಾಸ್ಟೆಲ್ನಾಗ ಅದಾಳಂತಿ, ಆ ಹಾಸ್ಟೆಲ್ ನಮ್ಮ ಅತ್ತಿ ಮನೆ ಮಗ್ಲೇ ಐತಿ ಅಂತಂದ್ಲ. ಅದಕ್ಕೆ ಆಕಿ ಕೂಡ ಬಂದ್ಬಿಟ್ಟೆ. ನನಗೂ ನಿನ್ನ ನೋಡ್ಲಾರ್ದ ಭಾಳ ದಿನ ಆದಂಗಾಗಿತ್ತ, ಅದಕ್ಕೆ ಬಂದೆ. ಹೌದನಾ, ಚಲೋ ಆತು ಬಿಡು. ಹೆಂಗೆ ನಡ್ದೈತಿ ಸ್ಟಡಿ? ಯವ್ವ ಅಕ್ಕ, ಎಲ್ಲ ಇಂಗ್ಲೀಷ್ನಾಗ ಹೇಳ್ತಾರವ. ಕನ್ನಡ ಒಟ್ಟ ಪದ ಬಳಸಂಗಿಲ್ಲ ಅಕ್ಕ. ಏನ್ ಮಾಡ್ಬೇಕು ಅಂತ ಗೊತ್ತಾಗವಲ್ದು. ನಾ ಏನ್ ಮಾಡ್ತೀನಿ ಗೊತ್ತೇನೆ ಅಕ್ಕ? ಅವು ಅವರು ಹೇಳ್ತಿರ್ತಾರಲ್ಲ, ಅವನ್ನ ಕನ್ನಡದಾಗ ಬರ್ಕೊಂತೀನಿ. ಆಮೇಲೆ ನನ್ನ ರೂಮ್ಮೇಟ್ ಚಲೋ ಅದಾಳ, ಆಕಿ ಹಿಂದೆಗಡೆ ಎಲ್ಲ ಹೇಳ್ಕೊಡ್ತಾಳ ನನಗೆ. ಕರೆ ಅಂದ್ರವ, ನಾವು ಹಳ್ಯಾಗಿದ್ದ ಬಂದವರಿಗೆ ಇಂಗ್ಲೀಷ್ ತಿಳ್ಕೊಳೋ ಕಷ್ಟ ಆಗುತ್ತ. ಕಷ್ಟ ಅಂದ್ರೆ ಕಷ್ಟನ. ಕಷ್ಟ ಮಾಡ್ಕೋಬಾರ್ದು. ಅದನ್ನ ಪ್ರಯತ್ನ ಪಟ್ರ ಅದೇನು ಬ್ರಹ್ಮ ಇದ್ದೇನ ಎಲ್ಲ ಬರ್ತತಿ ಹೇಳು. ಇವರು ನಿನ್ನ ರೂಮ್ಮೇಟನ? ಆರ್ಬಟದಾರ ಹುಡುಗಿಯರು ಇವ್ರು. ಇವ್ರ. ಹೌದು, ನಾ ಬಂದಾಗ ಮಕ ಸಪ್ಪಿತ್ತು ಯಾಕಕ್ಕ? ಅಲ್ಲಿ ನಾನು ಬೆಳ್ಳ ಬೆಳ್ತನ ಕುಂತ್ಕೊಂಡು ಹಿಸ್ಟ್ರಿ ನೋಟ್ಸ್ ಮಾಡೀನಿ, ನೋಡ್ಸೋ ಕಾಣವಲ್ದ. ಅಲ್ಲ, ಬಟ್ಟೆ ತೊಳೆದು ಹಾಕಿ ಬರಕ್ಕೆ ಹೋಗ್ಬೇಕು ಅನ್ನೋರೊಳಗೆ ಹೋಗಿನಿ, ಭಾಳ ಬರೋರೊಳಗೆ ನೋಡ್ಸೇ ಇಲ್ಲ, ಎಲ್ಲಿ ಹೋಗೈತೆ ಏನು. ಅವರು ರೂಮ್ಮೇಟನ್ ಕೇಳಿದೆ, ಅವರು ಇಲ್ಲ ಅಂತಂದ್ರು. ಕರೆ ಅಂದ್ರೆ ಭಾಳ ಬೇಜಾರಾಗ್ಬಿಡ್ತು ನನಗೆ. ಹ್ಞೂ ಹ್ಞೂ ತಡಿ, ಒಂದ ಸೆಕೆಂಡ್ ತಡಿ, ನೀನು ನೋಟ್ಸ್ ಸಿಗ್ತತಿ. ಏ, ನಿನಗೆ ಹೆಂಗೆ ಸಿಗ್ತತ್ಲೆ? ಅಯ್ಯ ತಡಿಯ, ಒಂದಿಟ್ಟು ನೋಡಕಂತೆ. ಏ ಬಿಡು, ಅವರು ಬ್ಯಾಗ್ ಹತ್ರ ನೀ ಎದ್ಕೊಂಟಿ. ಅಯ್ಯ, ಅವರು ಇದ್ರ ಹತ್ರ ನೀ ಚೆಕ್ ಮಾಡ್ತಿ ಬಿಡ, ಬಾಯ್ ತಗ. ಮತ್ತೇನು ಕಿನ್ನರ ಆತಂದ್ರೆ ಹಡ್ರ ಹಡ್ರ ಅಂತಾವು. ತಡಿ ಒಂದಿಟ್ಟ. ಏನ್ ಮಾಡಕತ್ತಿಲ್ಲ ಬಿಡು. ಅಲ್ಲ, ಅವ್ರ ಗಾದಿ ಎತ್ತಿ ಎದಕ್ ನೋಡಕತ್ತಿ? ಅಕ್ಕ, ಇದ ನೋಡು, ನೀ ನೋಟ್ಸ್ ಮಾಡಿದ ನೋಟ್ಬುಕ್. ಹೌದು, ಇದ ಅಲ್ಲಿ ಹೆಂಗ್ ಗೊತ್ತಂತ? ಚಮ್ಮಕ್ ಚಲೋ ಇರ್ತಾರ ಕೆಲವೊಂದ್ ಮಂದಿ, ನಿನ್ಗೆ ಅಂಥವೆಲ್ಲ ಗೊತ್ತಾಗಂಗಿಲ್ಲ. ನಮ್ ರೂಮ್ನ್ಯಾಗನು ಹಿಂಗ ಮಾಡಿದ್ಲು ಬೇಕಿ. ಆಕಿ ನಂದು ಬುಕ್ಕನ ತಗೊಂಡ್ಬಿಟ್ಟಿದ್ಲವ. ನಾನು 2-3 ದಿನ ಹುಡುಕಿ ಆಡಿ ಸಾಕಾಗೋತು. ಆಕಿ ನೋಡಿದ್ರೆ ನನಗೆ ಯಾಕ ಸಂಶಯ ಬಂತ, ಮತ್ತ ಹ್ಯಾಂಗ ಹುಡ್ಕ್ಯಾಡೋದು ಸುಮ್ಮನೆ. ಮತ್ತ ಒಂದಿನ ಆಕಿ ಇದ್ದಿದ್ದಿಲ್ಲ ರೂಮ್ನ್ಯಾಗ, ಒಟ್ಟು ರೂಮ್ ಎಲ್ಲ ಜಲ್ಮ ಜಲ್ಲಡಿ ನೀವು ಯಕ್ಕ ಸಿಕ್ತು ನನಗ. ಅದಕ್ಕ ಎಲ್ಲಿ ಇದು ಹಿಂಗ ಆಗೈತೆನ ಅಂತ ಅನ್ಕೊಂಡೆ. ನೋಡ್ ಸಿಕ್ ನೋಡ್ ತಗೋ, ಎಷ್ಟು ಬೆರಿಕೆದಾರ ನೋಡ್ಲಿ, ಎಷ್ಟು ನಾಟಕ ಆಡಿದ್ರ. ನನಗ ಗೊತ್ತಿಲ್ಲ ಅಂತಂದ್ರು ನೋಡವ್ರು. ನಾನು ಮಾಡಿದ್ದು ನೋಟ್ಸ್ ತಗೊಂಡು ಓದಾರವ್ರು. ಬರ್ಲಿ ಅವ್ರು, ಮಾಡ್ತೀನಿ ಅವ್ರನ್ನ. ಯಾಕ ಇಂಥವ್ರನ್ನೇನಿಲ್ಲ, ಜಲ್ಮ ಜಲ್ಲಾಡಕಲ್ಲಿ. ಹಗರೇ ಇಲ್ಲ ಅವ್ರು, ನೋಡಿದ್ರೆ ಗೊತ್ತಾಗತ್ತ. ನೋಡಿ ಎಷ್ಟು ಬೆರಿಕೆದಾರ ನೋಡೋರು, ಸುಲದ ಬಾಳೆಹಣ್ಣು ತಿನ್ನೋರವ್ರು, ಸುಲದ ಇಟ್ಟದ ಬಾಳೆಹಣ್ಣು ತಿಂದು ತಾವು ಮುಂದಾಗಾರವ್ರು. ತಾಲಿ ಇಲ್ಲ, ಅದನ್ನ ನೋಟ್ಸ್ ತೆಗೆದಿಟ್ಕೊಂತೀನಿ. ಏನನ್ನ ಇನ್ನಿನ್ನ ಟ್ರಂಕಿಗೆನ ಆ ಕೀಲಿ ಹಾಕಿಡ್ತೀನಿ. ನೋಟ್ಸ್ ಎಲ್ಲ ತೆಗೆದಿಟ್ಟು ಕೀಲಿ ಹಾಕಿನ ತಡಿ. ಹಿಂಗೂ ಜನ ಇರ್ತಾರಂತ ಗೊತ್ತಿದ್ದಿದ್ದಿಲ್ವ ನನಗೆ. ಇದು ನಿನಗೆ ಮಾಮ ಕೊಟ್ಟಿದ್ನಲ್ಲ ಪೆನ್ನು, ಅದನ್ನ ನೀನು ನಾನು ಇಷ್ಟಪಟ್ಟಿನಿ ಅಂತೇಳಿ ಅಂದ್ಯಾ, ನೀ ನನಗೆ ಕೊಟ್ಟಿಲ್ಲ. ಆ ಪೆನ್ನು ತುಡು ಮಾಡಿದ್ರು ಯಕ್ಕ. ಯವ್ವ, ಅದನ್ನು ಒಂದೊಂದು ನಮೂನಿ ಇರ್ತಾರೆ ಬಿಡ ಯವ್ವ. ಆದ್ರೆ ಅದಕ್ಕೆ ನಾ ಏನು ಮಾಡಿನ ಗೊತ್ತನ, ನಮ್ಮ ಹಾಸ್ಟೆಲ್ನಾಗ ಹೇಳಿದೆ ಹಿಂಗೆ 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 ಅಂತೇಳಿ. ಅವ್ರು ಮತ್ತೆ ನನ್ನ ಬ್ಯಾರೆ ರೂಮಿಗೆ ಹಾಕಿದ್ರು. ಈಗ ನಮ್ಮ ರೂಮೇಟ್ ಅದಾಳ, ಆಕಿ ಭಾಳ ಚಲೋ ಅದಾಳ. ಇನ್ನೂ ಹೇಳ್ಬೇಕಿಲ್ಲ ನಿಮ್ಮ ವಾರ್ಡನ್ಗೆ? ಏನು ಬಿಡ, ಒಂದು 3 ತಿಂಗಳಲ್ಲ ಹಾಳಾಗಿ ಹೋಗಲ್ರಕ್ಕಂತ ಬಿಟ್ಟಿನಿ. ತಡಿ ಐತಿ, ಹೋಗಿ ಬಾಯ್ ಬರ್ಲಿ ನೋಡಕಂತೆ ಅವ್ರನ್ನ ಹೆಂಗೆ ಮಾಡ್ತೀನಿ. ಅಲ್ಲ, ಇವರು ನನ್ನ ಬಿಟ್ಟು ಎಲ್ಲಿಗೆ ಹೋದ್ರು? ಅಲ್ಲ, ತಯಾರಾಗ ಅಂತ ಹೇಳಿದ್ರು, ತಯಾರಾದ ನಾನು ಎಲ್ಲಿ ಹೋದ್ರು ಇವರು? ಯವ್ವ, ಇವ್ರಾಗ ಕೂನಿಲ್ಲ ಗುರ್ತಿಲ್ಲ. ಹಾಂ, ಏನು ಮಾಡಲಿ? ಫೋನ್ ಹಚ್ಚಿದ್ರೆ ಫೋನನ್ನು ತೆಗಿಯವಲ್ರು.
ನಾನು ಬಂದಾಗಿಂದ ನೋಡ್ತೀನಿ, ನೋಡಕ್ ಮಾತ್ರ ಜಬರ್ದಸ್ತ್ ಅದಾಳ ಈಕಿ.
ತಡಿ, ಮಾತಾಡ್ಸಿ ಬಿಡ್ತೀನಿ. ಆಕಿ ಗಂಡ ಇಲ್ಲ. ನಾನು ಈ ರೆಸಾರ್ಟದ್ದು ಓನರ್ ಅದೀನ್ರಿ. ನಾನು ಕನ್ನಡದವನ. ನನಗೊಂದು ಚಟ ಐತ್ರಿ. ಅದು ಏನು ಗೊತ್ತನ್ರಿ? ಹೊಸ್ದಾಗಿ ಮದುವೆ ಆಗಿ ಬಂದಿರ್ತಾರಲ್ರಿ, ಅವ್ರ ರೂಮಿಗೆ ಕ್ಯಾಮ್ರಾ ಕುಂದಿರ್ಸ್ತೀನಿ ರೀ ನಾನು. ಅದನ್ನೆಲ್ಲ ನೋಡ್ತೀನಿ ರೀ. ಇವ್ರಿಗೆ ಗೊತ್ತಾಗಂಗಿಲ್ಲ ಅದು. ಹಂಗ ಒಂದೀಟು ನನಗೆ ಏನಾರ ಸಡ್ಲು ಸಿಕ್ತಂದ್ರೆ ಮುಗಿದ ಹೋತ್ರಿ. ನಾನು ನನ್ನ ಬ್ಯಾಳಿ ಬೇಯಿಸ್ಕೊಂಡ್ಬಿಡ್ತೇನೆ ರೀ. ನನ್ನ ಬಲೆ ಬೀಳ್ತತೆ ಏನು ಹಾಕಿ ನೋಡೋಣ ತಡಿ. ಮೇಡಮ್, ಏನೋ ಹುಡುಕ್ತಾ ಇದ್ದೀರಿ ನೀವು?
ನಮ್ಮ ಯಜಮಾನ್ರ ನೋಡಕತ್ತೀನಿ, ಕಾಣವಲ್ರಿ. ನೀವೇನಾರ ನೋಡಿದ್ರೇನ್ರಿ?
ಯಾರೋ ಫ್ರೆಂಡ್ ಬಂದ್ರಂತ, ಯಾರೋ ಒಂದು ಹುಡುಗಿ ಬಂದ್ರು, ಅವ್ರು ಕೂಡ ಮಾತಾಡ್ಕೊಂತ ಅಲ್ಲಿ ಪಾರ್ಕ್ ಐತಲ್ರಿ, ಪಾರ್ಕ್ ಹತ್ರ ಹೋದ್ರು.
ಇವ್ರಿಗೆ ಫ್ರೆಂಡಾ? ಇಲ್ಲಿ ಆಗ ಇವ ಸುಳ್ಳು ಹೇಳ್ತಾನ. ಇಲ್ಲಿ ನಮ್ಮ ಮನೆಯವ್ರಿಗೆ ಯಾರು ಫ್ರೆಂಡ್ ಗಿಂಡ್ ಅಂತ ಯಾರು ಇಲ್ರಿ.
ಏನಾರಿ ಮೇಡಮ್ ಅವ್ರ, ನಮಗೂ ಗೊತ್ತಿಲ್ರಿ. ಇತ್ತಾಗ ಹೋಗ್ಯಾರ ನೋಡ್ರಿ ಸರ್. ನಮ್ಮ ಮ್ಯಾಲ ನಂಬಿಕೆ ಇಲ್ಲ ಅಂದ್ರೆ ಹೋಗಿ ನೋಡ್ಕೊಂಬರ್ರಿ.
ಸುಳ್ಳು ಹೇಳ್ತಾನ ಇವ. ಬಾಡೆ ಊರ್ ಬಾಡೆ.
ನಮ್ಲೆ ಲೀಕಿ. ಹಾಂ, ಇರ್ಲಿ ಇರ್ಲಿ, ಇವತ್ತು ಹೆಂಗಾರ ಮಾಡಿ ಈಕಿನ ಬುಟ್ಟಿ ಹಾಕೊಂತೀನಿ. ಮೇಡಮ್ ಅವ್ರ, ಮತ್ತೆ ನಿಮ್ಗೆ ಏನಾರ ಜ್ಯೂಸ್ ಅದು ಬೇಕನ್ರಿ?
ನನಗೇನು ಬ್ಯಾಡ್ರಿ.
ಮೇಡಮ್, ನೀವು ನೋಡಕ್ ಭಾಳ ಚಂದ ಅದಿರಿ.
ಇದೇ ನೀವು ಕಣ್ ಕುಕ್ಕರ್ಸ್ಕೊಂಡು ಹಿಂಗ ನೋಡ್ತೈತಿ ಬಾಡೆ. ಹೋ, ನೀವು ಬಂದ್ರೆ ನಾನು ನಿಮ್ಗೋಸ್ಕರ ಎಲ್ಲ ಹುಡುಕಾಡಿದೆ. ಫೋನ್ ಹಚ್ಚಿದ್ರ ಫೋನ್ ತೆಗಿಲಿಲ್ಲ ನೀವು.
ಅಯ್ಯೋ, ನಿನಗೋಸ್ಕರ ನಾನು ಹೂವಿನ ಬೊಕ್ಕೆ ತರಕಂತೇಳಿ ಹೋದೆ, ಇನ್ನು ಸರ್ಪ್ರೈಸ್ ಆಗಿ ಕೊಡೋಣ ಅಂತೇಳಿ. ಆದ್ರೆ ಅಲ್ಲಿ ಹೋದ ಮ್ಯಾಗ ನನಗೊಂದು ವಿಷಯ ಗೊತ್ತಾತು.
ಏನ್ರಿ ಅದು?
ಅದು
ಹಾ, ಇನ್ನೊಂದು ವಿಷಯ, ಮ್ಯಾನೇಜರನ್ನ ಏನ ಅದಾನಲ್ಲವ, ಮತ್ತೆ ನೀವು ಒಂದು ಹುಡುಗಿ ಜೊತೆ ಪಾರ್ಕಿಗೆ ಹೋದ್ರಿ ಅಂತ ಹೇಳಿದ ನಾವ.
ಈ ಭಾಳ ಲಪುಟದನಂತವ. ನನಗೆ ಅಲ್ಲೊಬ್ರು ಹೇಳಿದ್ರು, ಅವರು ಕನ್ನಡದವ್ರ, ಅವ್ರು ಹೇಳಿದ್ರು ನನಗೆ, ಮೊದಲೇ ಕೈ ರೂಮ್ ಬಿಟ್ಟು ಹೋಗೋಣ ನಡಿ, ಹಂಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಂದೀನಿ.
ಯವ್ವ, ಹಂಗಾದ್ರ ರೂಮ್ನಾಗಿಂದ ಎಲ್ಲ ಗೊತ್ತಾಗೈತಿ ಅವಂಗ.
ಕೆಲವೊಂದು ಕಡೆ ಹಿಂಗೆ ನಡೆದವು. ನಂಬಿಕೆ ಇಟ್ಕೊಂಡು ಬರ್ತೀವಲ್ಲ, ನಮ್ಮದು ತಪ್ಪ. ನಾವು 10 ಸಲ ಯೋಚನೆ ಮಾಡ್ಬೇಕಿತ್ತು, ನಾನು ಮಾಡಲಿಲ್ಲ. ನೀ ಏನು ಹೆದರಕ್ಕೆ ಹೋಗ್ಬೇಡ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿನಿ, ಏನೂ ಆಗಂಗಿಲ್ಲ, ಅವರೆಲ್ಲ ನೋಡ್ಕೋತಾರ. ಮೊದ್ಲೇಕ ಈ ರೂಮ್ ಬಿಟ್ಟು ಹೋಗೋಣ ನಡಿ.
ಯವ್ವ, ಎಂತಾರ ಇರ್ತಾರ್ರಿ ಮಂದಿ. ಅಲ್ಲ, ಇಲ್ಲಿ ಇಳ್ಕೊಳಕಂತ ಬಂದ್ರ ಇವರೆಲ್ಲ ಹಿಂಗೆಲ್ಲ ಮಾಡ್ತಾರ.
ಇಲ್ಲೆಟ ಅಲ್ಲ ನೀಲ, ಇವು ಎಷ್ಟೋ ಕಡೆ ಇಂಥವು ನಡೆದವು. ಯಾಕಂದ್ರೆ ಈಗ ಮಂದಿನ ಸುಮಾರು ಐತಿ. ಇವು ನೋಡಿ, ಈಗ ದೊಡ್ಡ ದೊಡ್ಡ ಊರಾಗ ಇವು ಡ್ರೆಸ್ಸು ಅಂದ್ರೆ ಟ್ರಯಲ್ ರೂಮ್ ಅಂತ ಇರ್ತಾವ. ಅಂದ್ರೆ ಇವು ನಮಗೆ ಫಿಟ್ ಹಾಕವು ಏನಿಲ್ಲ ಅಂತ ನೋಡವು ಅಂತವಕ್ಕ ಟ್ರಯಲ್ ರೂಮ್ ಅಂತಾರು. ಅಲ್ಲೆಲ್ಲ ಕ್ಯಾಮ್ರಾ ಫಿಕ್ಸ್ ಮಾಡಿರ್ತಾರಂತ. ಏನ್ ಮಾಡೋದು, ಹಿಂಗತಿ ಇರ್ತಾರ ಏನು?
ಯವ್ವ, ನನ್ನ ಎದಿನ ಸೊಳ್ಳು ಅಂತಲ್ರಿ. ಅಲ್ಲ, ಏನಾರ ಆತಂದ್ರೆ ಹೆಂಗೆ ಮಾಡೋದು?
ಇಲ್ಲ, ನಾನು ಹಂಗತಿ ಹೇಳಿಂದ ಹೋಗಿ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟು ಬಂದೀನಿ. ಅವರೆಲ್ಲ ಇದನ್ನ ಮಾಡ್ತಾರ, ನಾವು ಊರಿಗೆ ಹೋಗ್ಬಿಡೋಣ ನಡಿ.
ಅಲ್ಲ, ಅವ್ರು ಏನಾರ ಮಾಡಿದ್ರ ಮತ್ತು ಅದೆಲ್ಲ ಕ್ಯಾಮ್ರಾ ಗಿಮ್ರಾ ಅಂತೀರಿ, ಅದು ಏನಾರ ಆತಂದ್ರೆ ಏನು ಮಾಡೋದು?
ಏನೂ ಆಗಂಗಿಲ್ಲ. ನನ್ನ ಫ್ರೆಂಡಿಗೆ ನಾ ಕಾಲ್ ಮಾಡಿದ್ದೆ, ಅವನು ಇನ್ಸ್ಪೆಕ್ಟರ್ ಅದಾನು. ಹಿಂಗ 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 ಅಂತ ಹೇಳಿದೆ. ಏನೂ ಆಗಲ್ಲ, ನಾನು ಮಾತಾಡ್ತೀನಿ ತಗೋ ಆ ಪೊಲೀಸರ ಹತ್ರ ಅಂತ ಅಂದ.
ಅವ್ರು ಕರ್ನಾಟಕದವ್ರು, ಇವ್ರು ಕೂಡ ಮಾತಾಡ್ತಾರನು?
ಪೊಲೀಸರು ಅಂದ್ರೆ ಎಲ್ಲಾರು ಒಂದ. ಅವು ಒಂದ್ಕೊಂದು ಲಿಂಕ್ ಇರ್ತಾವ. ಮೊದ್ಲೇ ಹೋಗೋಣ ನಡಿ.
ಆದ್ರೂ ಜಾಗೃತಿಯಿಂದ ಇರ್ಬೇಕ್ರಿ. ಸುಮ್ಮನೆ ಗೊತ್ತು ಗುಣಾಚಾರ ಇರ್ಲಾರ್ದಲ್ಲಿ ಹಿಂಗತಿ ಬಂದಿರಬಾರ್ದು. ಯವ್ವಾ ದೇವ್ರ.
ನಾನು ವಿಚಾರ ಮಾಡಲಿಲ್ಲ, ಅದು ನಂದು ತಪ್ಪಾತು. ನಡಿ ಹೋಗುನು.